Samrat ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಪಾಕ್ ಪೋಷಿತ ಭಯೋತ್ಪಾದನೆ ಮತ್ತು ಆರ್ಥಿಕ ಸಂಕಷ್ಟಕ್ಕೆ ಈ ಎಲ್ಲ ಕಾರಣಗಳಿಂದಾಗಿ ಪಾಪಿ ಪಾಕಿಸ್ತಾನ ಇಂದು ಅತಿ ದೊಡ್ಡ ಆರ್ಥಿಕ ಬಿಕ್ಕಟ್ಟಿನ ಅಂಚಿಗೆ ಬಂದು ತಲುಪಿದೆ. ವಿಶ್ವ ಬ್ಯಾಂಕ್ ಹಾಗೂ ಪಾಕಿಸ್ತಾನದ ಆರ್ಥಿಕ ಸಮೀಕ್ಷೆಗಳಲ್ಲೂ ಈಗ ಪಾಕಿಸ್ತಾನ ಎದುರಿಸುತ್ತಿರುವ ಸತ್ಯ ಸ್ಥಿತಿಯನ್ನು ಬಹಿರಂಗಪಡಿಸುತ್ತವೆ. ಇದೆಲ್ಲದರ ಬಗ್ಗೆ ಇಲ್ಲಿದೆ ವಿವರ. ಹೌದು, ದ್ವೇಷವನ್ನ ಬಿಟ್ಟು ಆರ್ಥಿಕ ಸುಧಾರಣೆ ಕಡೆ ಗಮನ ಹರಿಸದೆ ಕೆಲವು ಉಗ್ರವಾದವನ್ನ ಬೆಂಬಲಿಸಿ ಪೋಷಿಸಿದರೆ ಪರಿಣಾಮ ಹೇಗಿರುತ್ತದೆಯೋ ಎಂಬುದಕ್ಕೆ ಪಾಕಿಸ್ತಾನವೇ ನಿಜವಾದ ನಿದರ್ಶನವಾಗಿದೆ. ಆರ್ಥಿಕತೆಯನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಅಭಿವೃದ್ಧಿ ಕೆಲಸಗಳಿಗೆ ಆದ್ಯತೆ, ಭಯೋತ್ಪಾದನೆ, ಮೂಲಭೂತವಾದಂತಹ ಅಪಾಯಕಾರಿ ವಿಷಯಗಳ ಬಗ್ಗೆ ಮಾತ್ರ ಆದ್ಯತೆ ನೀಡಿದರೆ ಏನಾಗುತ್ತದೆ ಎಂಬುದಕ್ಕೆ ಪಾಕಿಸ್ತಾನವೇ ನೇರ ಸಾಕ್ಷಿ. ಪಾಕ್ ಈಗ ಹಿಂದೆಂದೂ ಕಂಡ ಕೇಳರಿಯದಂತ 76 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದೆ. ಇದೇ ವೇಳೆ ಪಾಕ್ ಬಡವರ ಸಂಖ್ಯೆ ಒಟ್ಟಾರೆ ದೇಶದ ಜನಸಂಖ್ಯೆಯಲ್ಲಿ 42%ಕ್ಕೆ ಏರಿದ್ದು ವಿಶ್ವ ಬ್ಯಾಂಕ್ ವರದಿ ಹೇಳಿದೆ. ಪಾಕ್ ಆರ್ಥಿಕ ಸಮೀಕ್ಷೆಯ ಪ್ರಕಾರ ಈ ವರ್ಷದ ಮಾರ್ಚ್ನಲ್ಲಿ 76 ಲಕ್ಷ ಕೋಟಿ ರೂಪಾಯಿ ಸಾಲ, ಅದರ ಮೇಲೆ 10 ವರ್ಷದ ಹಿಂದೆ ಸಾಲದ ಮೊತ್ತ 17 ಲಕ್ಷ ಕೋಟಿ ರೂಪಾಯಿ ಇತ್ತು. ಕಳೆದ 10 ವರ್ಷದಲ್ಲಿ ಈ ಮೊತ್ತವು 5 ಪಟ್ಟ ನೆಲಕಚ್ಚಿದೆ. ಇನ್ನೊಂದೆಡೆ 2024-25ರಲ್ಲಿ ಪಾಕ್ನಲ್ಲಿ 1.9 ಕೋಟಿ ಜನರು ಹೆಚ್ಚುವರಿಯಾಗಿ ಬಡತನಕ್ಕೆ ಜಾರಿದ್ದರು. ಒಟ್ಟಾರೆ ಜನಸಂಖ್ಯೆಯಲ್ಲಿ 42% ಜನ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಆದರೆ ಭಾರತದ ಸ್ಥಿತಿ ಇದಕ್ಕೆ ತದ್ವಿರುದ್ಧವಾಗಿದೆ. ಭಾರತದಲ್ಲಿ ಬಡವರ ಸಂಖ್ಯೆ 2011-12ರಲ್ಲಿ 27.71% ಇತ್ತು. ಆದರೆ 2022ರಲ್ಲಿ 5.3%ಕ್ಕೆ ಜಾರಿದೆ. ಹೀಗೆ ಅಂಕಿಅಂಶಗಳ ಗಮನಿಸಿದಾಗ ಆರ್ಥಿಕತೆಯನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದರೆ ಹೇಗೆ ದೇಶ ಬಡವ ಆಗುತ್ತಾ ಹೋಗುತ್ತದೆ ಎಂಬುದಕ್ಕೆ ಸ್ಪಷ್ಟ ಪುರಾವೆ ಲಭಿಸುತ್ತದೆ. ಈಗಾಗಲೇ ಆಫ್ರಿಕಾ ದೇಶಗಳಾದ ಜಿಂಬಾಬ್ವೆ, ಸುಡೋನಾ ಸೇರಿದಂತೆ ಅನೇಕ ದೇಶಗಳ ಆರ್ಥಿಕ ಮುಗ್ಗಟ್ಟಿನಿಂದ ತತ್ತರಿಸಿ ಹೋಗಿವೆ. ಬಡತನ, ಹಸಿವು ತಾಂಡವಾಡುತ್ತದೆ. ಇನ್ನು ಭಾರತಕ್ಕೆ ಹತ್ತಿರವೇ ಇರುವ ಶ್ರೀಲಂಕಾದ ಪರಿಸ್ಥಿತಿ ಗಮನಿಸಿದರೆ ಹೇಗೆ ಲಂಕೆಯ ಆರ್ಥಿಕ ಮುಗ್ಗಟ್ಟಿನಿಂದ ತತ್ತರಿಸಿತ್ತು, ಹೇಗೆ ಅಲ್ಲಿ ಜನರು ದಂಗೆಗೆ ಕಾರಣವಾಯಿತು ಎಂಬುದು ನಮ್ಮ ಕಣ್ಣೆದುರೇ ಇದೆ. ಆದರೆ ಇಷ್ಟೆಲ್ಲ ನಿರ್ದೇಶನಗಳ ಇದ್ದರೂ ಪಾಕಿಸ್ತಾನ ಮಾತ್ರ ಬಿದ್ದರೂ ಮೀಸೆ ಮಣ್ಣಾಗದಂತೆ ವರ್ತಿಸುತ್ತಾ ಇದೆ. ಉಗ್ರವಾದಕ್ಕೆ ಪೋಷಣೆ ನೀಡುವ ಅದು ಇತ್ತೀಚೆಗೆ ಆಪರೇಷನ್ ಸಿಂಧೂರದ ವೇಳೆ ಭಾರತದ ಹಿಂದೆಂದೂ ಕಂಡ ಕೇಳರಿಯದಷ್ಟು ಪೆಟ್ಟು ತಿಂದಿದೆ. ಆದರೂ ಇನ್ನು ನಮಗೆ ವಿಶ್ವದ ದೇಶಗಳ ಎದುರು ಭಿಕ್ಷಾಪಾತ್ರೆ ಹಿಡಿದು ಹೋಗುವ ಅಗತ್ಯವಿಲ್ಲ ಎಂದು ಪ್ರಧಾನಿ ಶಹಬಾಜ್ ಶರೀಫ್ ಇತ್ತೀಚಿನ ಹೇಳಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಬಡತನ ಹಾಗೂ ಸಾಲ ಹೆಚ್ಚಳ ಈ ಎರಡು ಅಂಕಿಅಂಶಗಳ ಪಾಕಿಸ್ತಾನದ ಆರ್ಥಿಕ ಸ್ಥಿತಿಯ ಬಣ ಬಯಲು ಮಾಡಿದೆ. ಹೀಗಾಗಿ ಈ ದೇಶ ಈಗಲಾದರೂ ವಾಸ್ತವದ ಸ್ಥಿತಿ ಅರಿತು ಉಗ್ರವಾದವನ್ನ ಕಿತಾಪತಿಯ ಬಿಟ್ಟು ದೇಶದ ಆರ್ಥಿಕ ಅಭಿವೃದ್ಧಿಗೆ ಗಮನ ನೀಡಬೇಕು.
ಆದರೆ ಇಷ್ಟೆಲ್ಲ ನಿರ್ದೇಶನಗಳಿದ್ದರೂ ಪಾಕಿಸ್ತಾನ ಮಾತ್ರ ಬಿದ್ದರೂ ಮೀಸೆ ಮಣ್ಣಾಗದಂತೆ ವರ್ತಿಸುತ್ತಾ ಇದೆ. ಉಗ್ರವಾದಕ್ಕೆ ಪೋಷಣೆ ನೀಡುವ ಅದು ಇತ್ತೀಚಿನ ಆಪರೇಷನ್ ಸಿಂಧೂರದ ವೇಳೆ ಭಾರತದಿಂದ ಹಿಂದೆಂದೂ ಕಂಡ ಕೇಳದಷ್ಟು ಪೆಟ್ಟು ತಿಂದಿದೆ. ಆದರೂ ಇನ್ನೂ ನಮಗೆ ವಿಶ್ವದ ದೇಶಗಳ ಎದುರು ಭಿಕ್ಷಾಪಾತ್ರೆ ಹಿಡಿದು ಹೋಗುವ ಅಗತ್ಯವಿಲ್ಲ ಎಂದು ಪ್ರಧಾನಿ ಶೆಹಬಾಜ್ ಶರೀಫ್ ಇತ್ತೀಚೆಗೆ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಬಡತನ ಹಾಗೂ ಸಾಲ ಹೆಚ್ಚಳ ಈ ಎರಡರ ಅಂಕಿಅಂಶಗಳ ಪಾಕಿಸ್ತಾನದ ಆರ್ಥಿಕ ಸ್ಥಿತಿಯ ಬಣ ಬಯಲು ಮಾಡಿದೆ. ಹೀಗಾಗಿ ಈ ದೇಶಗಳು ಈಗಲಾದರೂ ವಾಸ್ತವದ ಸ್ಥಿತಿ ಅರಿತು ಉಗ್ರವಾದವರ ಕಿತಾಪತಿಯನ್ನು ಬಿಟ್ಟು ದೇಶದ ಆರ್ಥಿಕ ಅಭಿವೃದ್ಧಿ ಕಡೆ ಗಮನ ನೀಡುತ್ತಾ ಅನ್ನೋ ಪ್ರಶ್ನೆ ಈಗ ಉಳಿದಿದೆ. ಪಾಕಿಸ್ತಾನ ಇಂದು ವಿಶ್ವದ ಮುಂದೆ ಭಿಕ್ಷಾ ಪಾತ್ರೆ ಹಿಡಿಯುವ ಪರಿಸ್ಥಿತಿಗೆ ಬಂದು ನಿಂತಿದ್ದು ತಾನೇ ಮಾಡಿಕೊಂಡ ಎಡವಟ್ಟು. ದ್ವೇಷ ಮತ್ತು ಭಯೋತ್ಪಾದನೆ ಚಟುವಟಿಕೆಗೆ ಆರ್ಥಿಕತೆಯ ಪ್ರಗತಿ ಪಾಕಿಸ್ತಾನ ಮುಂದುವರೆದರೆ ತನಗೇ ಒಳ್ಳೆಯದು, ಇಲ್ಲವಾದರೆ ಗಂಜಿಗೂ ಗತಿ ಇಲ್ಲದಂತಾಗಿ ಭಿಕ್ಷೆ ಎತ್ತುವ ಸ್ಥಿತಿ ಮುಂದಿನ ದಿನಗಳಲ್ಲಿ ಕಟ್ಟಿಟ್ಟ ಬುತ್ತಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಸದಾ ನೊಂದವರೊಂದಿಗೆ.